ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Rocky kannadiga ಮಾಡುತ್ತಿರೋ ನನ್ನೆಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ಸ್ನೇಹಿತರೆ. ಇತ್ತೀಚಿನ ದಿನದಲ್ಲಿ ನೀವೇನಾದರೂ ಪ್ರೈವೇಟ್ ಜಾಬ್ಗಳಿಗೆ ಏನಾದರೂ ಅಪ್ಲೈ ಮಾಡ್ತಿದ್ವಾ, ಅದರಲ್ಲೂ ಕೂಡ ನೀವೇನಾದರೂ ಫೈನಾನ್ಸ್ಗೆ ಒಂದು ಅಪ್ಲೈ ಮಾಡ್ತಿದ್ದೀರಾ, ಅದಕ್ಕೆ ಒಂದು ಒಳ್ಳೆ ನ್ಯೂಸ್ ಏನಪ್ಪ ಅಂದರೆ, ಒಳ್ಳೆ ನ್ಯೂಸು ಅಥವಾ ಆ ನ್ಯೂಸ್ ನಿಮಗೆ ಗೊತ್ತಿಲ್ವೋ ಅದನ್ನ, ಅಂದರೆ ಆ ಒಂದು ವಿಷಯವನ್ನು ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅದನ್ನ ನಿಮಗೆ ಹೇಳಲೇಬೇಕು. ಏನಪ್ಪ ಅಂತಂದರೆ ಅದು ನನಗೆ ಸ್ವಂತ ಅನುಭವ ಆಗಿರೋ ಕಾರಣಕ್ಕೆ ನಾನು ಆ ಒಂದು ಮಾಹಿತಿಯನ್ನು ನಿಮಗೆ ಹೇಳಬೇಕು ಸ್ನೇಹಿತರೆ. ಏನಪ್ಪ ಅಂತಂದರೆ, ನಾನು ಡಿಗ್ರಿಯನ್ನು ಕಂಪ್ಲೀಟಾಗಿ ಕೆಲಸಕ್ಕೆ ಮಾಮೂಲಿ ಎಲ್ಲರ ಥರನೂ ಅಲ್ಲಿ ಇಲ್ಲಿ ಅಲಿಬೇಕಲ್ಲ, ಆ ಥರ ಅಲ್ಲಿ ಇಲ್ಲಿ ಕೇಳ್ಕೊತ ಇದ್ದೆ. ಆದರೆ ಒಂದು ಫೈನಾನ್ಸ್ ಅಂದರೆ ಒಂದು ಪ್ರೈವೇಟ್ ಫೈನಾನ್ಸಲ್ಲಿ ಒಂದು ಕೆಲಸಕ್ಕೆ ವೇಕೆನ್ಸಿ ಖಾಲಿದೆ ಅಂತ ಒಬ್ಬರು ಗೊತ್ತಿರೋರೊಬ್ಬರು ಕಾಲ್ ಮಾಡಿ ಕೇಳಿದರು. ಹಾಗಾಗಿ ರೆಸ್ಯೂಮ್ನ ನಾನು ಕೊಟ್ಟು ಬರೋಕ್ಕೆ ಹೋದೆ. ರೆಸ್ಯೂಮ್ ಕೊಟ್ಟೆ, ಆಯಿತು. ರೆಸ್ಯೂಮ್ ನೋಡಿದ ತಕ್ಷಣ ಆಯಿತು, ರೆಸ್ಯೂಮ್ ನೋಡಿದ ತಕ್ಷಣ ಇಂಟ್ರ್ಯೂ ಬರೋಕ್ಕೆ ಹೇಳಿದ್ರು. ಅದಾದಮೇಲೆ ಎರಡು ದಿನ ಇಂಟ್ರ್ಯೂ ಬರೋಕ್ಕೆ ಹೇಳಿದ್ರು. ಅದಾದಮೇಲೆ ಇಂಟ್ರ್ಯೂ ಏನೋ ಆಯಿತು. ಅದಾದಮೇಲೆ ಒಂದೆರಡು ದಿನ ಟ್ರೈನಿಂಗ್ ಅಂತಂದರು. ಟ್ರೈನಿಂಗ್ ಹೋದೆ. ಒಂದೆರಡು ದಿನ ಅವ್ರ ಜೊತೆಗೆ ಟ್ರೈನಿಂಗ್ ಹೋದಾದಮೇಲೆ ಎಲ್ಲ ಆಯಿತು. ಅದಾದಮೇಲೆ ನನಗೆ ಡಿ ಎಲ್ ಇದ್ದಿಲ್ಲ, ಡಿ ಎಲ್ ಕೂಡ ಕಂಪಲ್ಸರಿ ಅಂತಂದರು. ಏನಾದರೂ ನೀವೇನಾದ್ರು ಬಿದ್ದು ಹೆಚ್ಚು ಕಮ್ಮಿ ಆದರೆ, ಏನಾದರೂ ಫ್ರ್ಯಾಕ್ಚರ್ ಆದರೆ, ಏನಾದರೂ ಇಂಜುರಿ ಆದರೆ ನಿಮಗೆ ಒಂದಿಷ್ಟು ಕಂಪ್ನಿ ಕಡೆಯಿಂದ ಅಮೌಂಟ್ ಬರುತ್ತೆ ಇನ್ಸೂರೆನ್ಸ್ ಮುಖಾಂತರ ಅಂತಂದರು. ಹಾಗಾಗಿ ಡಿ ಎಲ್ ಬೇಕು ಕಂಪಲ್ಸರಿ ಅಂದರೆ ಆಯಿತು, ಡಿ ಎಲ್ ಇಲ್ಲ ಆಯಿತು, ಎಲ್ ಎಲ್ ಆರ್ ಆದರೂ ಕೊಡಿ ಅಂತಂದರು. ಆಯಿತು, ಎಲ್ ಎಲ್ ಆರ್ ಮಾಡಿಸ್ಕೊಟ್ಟೆ. ಇವೆಲ್ಲ ಆದಮೇಲೆ ಏನಾಯ್ತು ಅಂದರೆ, ಕೆಲಸಕ್ಕೆ ಇನ್ನೇನು ಕರ್ಕೊಳೋ ಅನ್ನೋ ಟೈಮಲ್ಲಿ, ಆದರೆ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಅಂದರೆ ಸಿವಿಲ್ ಸ್ಕೋರ್ ಬೇಕಂತ ಅವ್ರಿಗೆ. ಸಿವಿಲ್ ಸ್ಕೋರ್ ನನಗೆ ಏನು ಸಾಲ ಕೇಳ್ತೀನ ಅಂತ ಒಂದ್ಸರಿ ಅನಿಸ್ತು. ಸಾಲ ಕೇಳೋಕೆ ಮಾತ್ರ ಸಿವಿಲ್ ಸ್ಕೋರ್ ಅಪ್ಲೈ ಆಗುತ್ತೆ. ಗೊತ್ತಿದ್ದರೆ ಕಮೆಂಟ್ ಮಾಡಿ, ಸಿವಿಲ್ ಸ್ಕೋರ್ ಏನಕ್ಕೆ ಇಂಪಾರ್ಟೆಂಟು ಮತ್ತು ಸಿವಿಲ್ ಸ್ಕೋರ್ ಯಾರ್ಯಾರಿಗೆ ಗೊತ್ತಿದೆ ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಸ್ನೇಹಿತರೆ. ಸಿವಿಲ್ ಸ್ಕೋರ್ ಕೇಳಿದ್ರು ಆಯಿತು. ಸಿವಿಲ್ ಸ್ಕೋರ್ ಎಷ್ಟಿರ್ಬೇಕಂತಂದರೆ ಅವ್ರ ಪ್ರಕಾರ ಒಂದು ಕೆಲಸಕ್ಕೆ ಒಂದು ಏಳ್ನೂರ ಐವತ್ತೊಂದು ಇರಕ್ಕಂತೆ. ಆದರೆ ನಾನೇನು ಮಾಡಿದ್ದೆ ಅಂದರೆ, ಅದೇ ಟೈಮಲ್ಲಿ ನಮ್ಮ ಫ್ರೆಂಡ್ಸ್ಗೆ ಒಬ್ಬರಿಗೆ ಸಾಲವನ್ನು ಇಸ್ಕೊಟ್ಟಿದ್ದೆ. ಹಾಗಾಗಿ ಆ ಒಂದು ಲೋನ್ ಅಮೌಂಟ್ ಏನಿತ್ತು, ಆ ಒಂದು ಆ ಲೋನ್ ಅಮೌಂಟು ಒಂದೆರಡು ಡ್ಯೂ ಆಗಿದ್ವು. ಆ ಒಂದು ಫ್ರೆಂಡ್ಸ್ಗೆ ಇಟ್ಕೊ ಇಸ್ಕೊಟ್ಟಿದ್ನಲ್ಲ ಆ ಒಂದು.
ಹಾಗೆ ನನ್ನ ಒಂದು ಸಿಬಿಲ್ ಸ್ಕೋರು ಒಂದು ಏಳ್ನೂರ ಐವತ್ತು ಐವತ್ತೊಂಬತ್ತೇನೋ ಏಳ್ನೂರ ಅರವತ್ತಿತ್ತು. ಅವ್ರು ಹೇಳಿದ್ಕಿಂತ ಒಂದು ಐದರಿಂದ ಹತ್ತು ಪರ್ಸೆಂಟ್, ಒಂದು ಏಳರಿಂದ ಐದು ಪಾಯಿಂಟು ಜಾಸ್ತಿಯೇ ಇದ್ದವು. ಅಷ್ಟೊಂದು ಲೋನ್ ಡ್ಯೂ ಇರೋನ್ನ ಅಂದರೆ ಅಮೌಂಟ್ ಒಂದು ಡ್ಯೂ ಇರೋ ಅಮೌಂಟನ್ನೆಲ್ಲ ಪೇಮೆಂಟ್ನೆಲ್ಲ ನಾನು ಸರಿಯಾದ ಟೈಮಲ್ಲಿ ಕಟ್ಕೊಂಡು ಹೋಗ್ಬಿಟ್ಟೆ. ಹಾಗಾಗಿ ಅಲ್ಲಿಗೆ ಲೋನೂ ಕ್ಲಿಯರ್ ಆಗಿತ್ತು. ಎಲ್ಲಿ ನನ್ನದು ಸಿಬಿಲ್ ಸ್ಕೋರು ಕಮ್ಮಿ ಆಗಿರುತ್ತೆ ಮತ್ತು ಇವ್ರೇನು ಕೆಲ್ಸಕ್ಕೆ ಕರ್ಕೊಳಲ್ಲ ಅಂತ ಅಂದ್ಕೊಂಡಿದ್ದೆ. ಹಾಗೆ ಅದೆಲ್ಲ ಏನೂ ಆಗಲಿಲ್ಲ. ಒಟ್ಟು ಸಿಬಿಲ್ ಸ್ಕೋರು ಕೂಡ ಚೆನ್ನಾಗಿ ಬಂತು, ಏಳ್ನೂರ ಅರವತ್ತೇನೋ ಅರವತ್ತೊಂದು ಬಂತು. ಹಾಗಾಗಿ ಕೆಲ್ಸಕ್ಕೂ ಎಲಿಜಿಬಲ್ ಆಯಿತು. ಈ ರೀತಿ ಇರುತ್ತೆ. ನಿಮಗೇನಾದ್ರು ಸಿಬಿಲ್ ಸ್ಕೋರ್ ಏನಾದ್ರು ಡೌನ್ ಇದ್ದರೆ ಕೆಲವೊಂದು ಫೈನಾನ್ಸ್, ಮೇನಾಗಿ ಫೈನಾನ್ಸ್ ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ, ಸಾಲ ಕೊಡೋ ಅಂಥದ್ದಕ್ಕೆ ಫೈನಾನ್ಸ್ ಕಂಪ್ನಿಗಳಿರ್ತವೆ. ಹಾಗಾಗಿ ಅಂಥ ಒಂದು ಸ ಫೈನಾನ್ಸ್ಗಳಿಗೆ ನೀವೇನಾದ್ರು ಕೆಲಸಕ್ಕೆ ಏನಾದರೂ ಹೋಗ್ತಿದ್ದೀರ ಅಂತಂದರೆ ಸಿವಿಲ್ ಸ್ಕೋರ್ ಸಿವಿಲ್ ಸ್ಕೋರ್ ಇತ್ತೀಚೆಗೆ ಅದು ಮಾಡಿರೋದು ನಾನು ಕೇಳ್ಪಟ್ಟೆ. ಮೊದಲೆಲ್ಲ ಇದ್ದಿಲ್ಲಂತೆ. ಇತ್ತೀಚಿನ ದಿನದಲ್ಲಿ ಸಿವಿಲ್ ಸ್ಕೋರ್ ಕೂಡ ಹೆಚ್ಚ ಒಂದು ಹೆಚ್ಚು ಕಮ್ಮಿ ಮಾಡಿದ್ದಾರೆ. ಇಷ್ಟು ಇರಲೇಬೇಕು, ಇಷ್ಟು ಇದ್ದರೆ ಮಾತ್ರ ಒಂದು ಕೆಲ್ಸಕ್ಕೆ ಕರ್ಕೊಂತೀವಿ ಅನ್ನೋ ಒಂದು ಫೈನಾನ್ಸ್ ಎಲ್ಲ ಅಂತಲ್ಲ, ಕೆಲವೊಂದು ಫೈನಾನ್ಸಲ್ಲಿ ಮಾತ್ರ. ಹಾಗಾಗಿ ನೀವೇನಾದರೂ ಸಿವಿಲ್ ಸ್ಕೋರ್ ಡೌನ್ ಇದ್ದರೆ ದಯವಿಟ್ಟು ಇನ್ಕ್ರೀಸ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗುವಂಥ ಟೈಮ್ನಲ್ಲಿ ಎಲ್ಲ ಕೂಡ ಅಪ್ಡೇಟ್ ಇಟ್ಕೊಂಡು ಆದಷ್ಟು ಕೆಲಸವನ್ನು ಸಿಗಲಿ, ಆದಷ್ಟು ನೀವು ಕೆಲಸವನ್ನು ಮಾಡ್ತೀರಿ, ಒಳ್ಳೊಳ್ಳೆ ಪೇಮೆಂಟ್ ಕೂಡ ನಿಮಗೆ ಸ್ಯಾಲ್ರಿ ಥರ ಸಿಗಲಿ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅಂದರೆ ಫೈನಾನ್ಸ್ಗಳಲ್ಲಿ ಒಂದೊಂದು ಥರ ಇತ್ತೀಚಿನ ದಿನದಲ್ಲಿ ಭಾಳ ಚೆನ್ನಾಗಿ ಒಳ್ಳೊಳ್ಳೆ ಕೆಲಸಗಳು ಸಿಗ್ತಾಯಿದ್ದಾವೆ. ಅದರಲ್ಲಿ ಇನ್ಸೆಂಟಿವ್ ಸಿಗುತ್ತೆ ಮತ್ತು ಪೆಟ್ರೋಲ್ ಅನ್ನೋದು ಸಿಗುತ್ತೆ. ಇನ್ನು ಹೇಳ್ಬೇಕಂದ್ರೆ ಇನ್ಸೆಂಟಿವ್ ಕೆಲಸ ನೀವು ಹೆಂಗೆ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಅಪ್ ಆಗಿ ಹೆಂಗೆ ಇನ್ಸೆಂಟಿವ್ ಸಿಗ್ತವೆ. ಬಟ್ ಸ್ವಲ್ಪ ಇರುತ್ತೆ, ಬಟ್ ಎಲ್ಲವನ್ನು ಅನುಸರಿಸ್ಕೊಂಡು ಕೆಲಸ ಮಾಡ್ಬೇಕು ಸ್ನೇಹಿತರೆ. Thanks for watching.